ಬೇಡ, ಹಂಗೆ ಬೇಡ ಹಿಂಗೆ ಬೇಡಲ್ಲ ಅಂತ ಅಡ್ಡ ಅಡ್ಡ ಥರ ಬಂದಾಗ ಬೇಡ ಅಂತ ನಾವೇ ಡ್ರಾಪ್ ಆದೆ.
ನಿರ್ದೇಶಕರಿಗೆ ಅವರು ಹೇಳ್ತಿದ್ರ?
ಹೌದು, ಆಪೋಸಿಟಾಗಿ ಎಲ್ಲ ಸಜೆಷನ್ ಕೊಡೋರಲ್ಲ, ನಾವು ಹೇಳಿದ್ದು ಮಾಡಲ್ಲ, ಅವ್ರಿಗೇನೋ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗೋದು.
ಬೇರೆ ಬೇರೆ ಫಿಲಿಂ ಮಾಡಿದಾರ ಅಥವಾ ಹೊಸಬ್ರು ಅವರು?
ಇದೆ ಫಸ್ಟು.
ಫಸ್ಟ್ ಇಟ್ಕೊಂಡೆ ನಿರ್ದೇಶಕರು.
ಆ್ಯಟಿಟ್ಯೂಡ್ಗಳು ಜಾಸ್ತಿ ಇರ್ತವೆ ಸರ್.
ಮುಂದೆ ಏನಾದರೂ ಬರೋ ಚಾನ್ಸಸ್ ಇದೆಯಾ ಅಥವಾ ಇಲ್ವಾ? ಇಲ್ಲಿಗೆ ಕಟ್ಟಪ್ಪ
ಅವ್ರದ್ದು ಗೊತ್ತಿಲ್ಲ ಸರ್, ಅದು ಅವ್ರಿಗೆ ಇಷ್ಟ.
ರಿಲೀಸ್ ಟೈಮಲ್ಲಿ ಏನೇ
ನಾವು ಹೇಳಿ ರಿಲೀಸಿಗೆ ಕರೆದಿ, ಪ್ರಮೋಷನ್ ಕರೆದಿ, ಎಲ್ಲದಕ್ಕೂ ಕರಿತಾನೆ ಇದೀವಿ. ಬರ್ತೀನಿ ಅಂತಾರೆ, ಒಂದು ಟೈಮ್ ಬ್ಯುಸಿ ಇದ್ದೀನಿ ಅಂತ, ನಾನು ಬರೋಕ್ಕಾಗಲ್ಲ, ನಾನು ಹೇಳ್ತೀನಿ ಅವಾಗ ಮಾಡ್ಕೊಳ್ಳಿ ನೀವು ಅಂತ ಹೇಳ್ತಾರೆ. ಅವ್ರು ಹೇಳೋದು ನಾವು ಮಾಡೋಕ್ಕಾಗಲ್ಲ.
ಈಗ ಫಿಲಿಮ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಕಮಿಟ್ ಆಗಿರ್ತಾರಲ್ಲ ಸರ್, ಆ ಟೈಮಲ್ಲಿ ಕಮಿಟ್ ಆಗಿರ್ಲಿಲ್ವಾ?
ಹಾಂ ಹ್ಞೂ
ಅಗ್ರಿಮೆಂಟು ಅದು ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಇರಬೇಕನ್ನೋದು.
ಒಂದು ನಂಬಿಕೆ. ಇಲ್ಲಿ ಯಾರಿಗೂ ನಾನು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ. ನಮ್ಮ ಸಿನಿಮಾದ ಇಷ್ಟು ಜನ ಎಲ್ಲರೂ ಮಾಡಿದಾರಲ್ವ, ಯಾರ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಂಡಿಲ್ಲ. ಏನಕ್ಕೆ ಒಂದು ನಂಬಿಕೆಯಿಂದ ಸಿನಿಮಾ ಮಾಡಿದ್ವಿ, ಜೊತೆಲಿ ಇರ್ತಾರೆ ಎಲ್ಲ ಇರ್ತಾರಂತ. ಬರ್ತಾ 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 ಆ್ಯಟಿಟ್ಯೂಡ್ ಚೇಂಜ್ ಆಗ್ತಾ ಆಗ್ತಾ ಇಲ್ಲಿ ರಾಂಗ್ ಕಮಿಟ್ಮೆಂಟ್ಸ್ ಆಗುತ್ತೆ. ಅವ್ರದ್ದೇ ಏನೋ ಇಲ್ಲಿ ಬಂದರೆ ಅವ್ರದ್ದೇ ಎಲ್ಲ ನಡಿಬೇಕು, ಅವರೇ ನಿಂತ್ಕೋಬೇಕು, ಇಲ್ಲಿರೆಲ್ಲ ವೇಸ್ಟು. ಆ ತುಂಬ ಮಾಡಿದಾರಲ್ಲ, ಹೇಳ್ಕೊಬಾರ್ದು. ಹೇಳ್ಬೇಕಂದ್ರೆ ಸಿನಿಮಾ ರಿಲೀಸ್ ಆಗಿ ತುಂಬ ತೊಂದರೆಗಳು ಕೊಡ್ತಾವ್ರೆ ಎಲ್ಲರೂ. ಬಟ್ ಆದರೂ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀವಿ ಅಂತ ನಿಂತಿದ್ದೀವಿ ಸರ್.
ಈಗ ನೀವೇ ಹೇಳ್ತಾ ಇದ್ರಿ ಬಹಳಷ್ಟು ತೊಂದರೆಗಳಾಗ್ತಾ ಇದ್ದಾವೆ ಅಂತ.
ಹ್ಞೂ ಹೌದು.
ನಾಯಕ ನಟಿಯ ತೊಂದರೆ ಅಂತೂ ಸೈಡ್ ಇಡೋಣ, ಮತ್ತೆ ಬೇರೆ ಏನಾದ್ರು?
ಹ್ಞೂ ಅವ್ರ ಜೊತೆ ಇನ್ನೊಬ್ರು ಪಾರ್ಟ್ನರ್ ಇದ್ದಾರೆ, ಅವ್ರ ಹೆಸರು ಹೇಳೋಕ್ಕೆ ಬೇಡ ಅಂತ ಸುಮ್ಮನೆ. ಹ್ಞೂ ಇಲ್ಲಿ ಏನಂದರೆ ಎಲ್ಲರ ಜೊತೆಲೆ ಚೆನ್ನಾಗಿರ್ತಾರೆ, ನಮಗೆ ಗೊತ್ತಿಲ್ಲದಂಗೆ ಹಿಂದಿಂದ ಪ್ಲಾನ್ ಮಾಡಿಕೊಂಡು ಹಾಳು ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಎಲ್ಲರೂ. ಹಂಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಬಟ್ ನನ್ನ ಸಂದ ಯಾರೇ ಇದ್ರೆ ಸೂಸೈಡ್ ಮಾಡ್ಕೋಬೇಕಾಗಿತ್ತು, ಬಟ್ ನಾನು ಮಾಡ್ಕೊಂಡಿಲ್ಲ. ಹಂಗೆ ನಿಂತ್ಕೊಂಡಿದ್ದೆ, ಏನೋ ಮಾಡ ಇವತ್ತಿಲ್ಲ ನಾಳೆ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆಂಟು ಅಷ್ಟೇ ನಿಂತ್ಕೊಂಡು ಮಾಡ್ತಾಯಿದ್ದೆ ಸರ್. ಇವತ್ತು ಈ ಕ್ಷಣಕ್ಕೂ ತೊಂದರೆ ಕೊಡ್ತಾ ಇದೆ ನನಗೆ, ಫೋನ್ಗಳು ಬರ್ತಾನೆ ಇದೆ ನನಗೂ. ಆದರೆ ಅವೆಲ್ಲ ಬಿಟ್ಕೊಂಡು ಏನೋ ಮಾಡೋಣ ಅಂತ ಮಾಡ್ತಾಯಿದ್ದೆ ಸರ್.
ಯಾರು ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ?
ಸರ್ ಈಗ ಸಪೋರ್ಟ್ ಆಗಿರೋದು ಇವರು, ಇದು ಬಿಟ್ಟರೆ ಅಪ್ಪ ಅಮ್ಮ, ಇನ್ನು ಫ್ರೆಂಡ್ಸು.
ಅಪ್ಪ ಅನ್ನೋ ಹೆಸರು ತಗೊಂಡ್ರಿ, ಇಂಡಸ್ಟ್ರಿ ಬರೋಕೆ ಅವ್ರ ಒಪ್ಪಿಗೆ ಇದೆ ಸರ್?
ಹ್ಞೂ ಹ್ಞೂ ಹೌದು ಸರ್, ಅವ್ರ ಒಪ್ಪಿಗೆ ಇರೋದಕ್ಕೆ ಬಂದಿರೋದು.
ಯಾಕಂದ್ರೆ ಬಹಳಷ್ಟು ಜನಕ್ಕೆ
ಬೇರೆಯವ್ರು ಯಾರು ಮನೇಲಿ ತಂದೆ ತಾಯಿಯವರು ಸಿನಿಮಾಗೆ ಹೋಗು ಸಿನಿಮಾ ಮಾಡು ಅಂತ ಯಾರು ಕಳ್ಸಲ್ಲ. ಸಿನಿಮಾ ಮಾಡಿದ್ರೆ ಸಿನಿಮಾ ಏನಕ್ಕೆ ಮಾಡಿದಿಲ್ಲ, ಕೆಲಸ ಮಾಡ್ಕೊಂಡು ಜೀವನ ಮಾಡಿಲ್ಲ, ಸಂಪಾದನೆ ಮಾಡು, ದುಡಿ ಅಂತ ಹೇಳ್ತಾರೆ ಬಿಸ್ನೆಸ್ ಮಾಡ್ಕೊಂಡು. ನಮ್ಮನೇಲಿ ಹಂಗಿಲ್ಲ. ನಾನೇನು ಇಷ್ಟಪಟ್ಟಿದ್ದು ಚಿಕ್ಕ ವಯಸ್ಸಿಂದ ಇವತ್ತು ಅದು ಹಂಗೆ ಬಿಟ್ಟಿದ್ದಾರೆ. ನೀನೇನು ಇಷ್ಟ ಆಗುತ್ತೋ ಮಾಡೋಕ್ಕೆ ಅದನ್ನೇ ಮಾಡು ಅಂತ ಹೇಳ್ತಾರೆ ಮನೇಲಿ. ಹಾಂ, ಸಪೋರ್ಟ್ ಆಗಿದೆ.
ಈಗ ಇಂಡಸ್ಟ್ರಿಗೆ ಬಂದಿರ್ತಾರೆ, ಕತೆ ಮಾಡ್ಕೊಂಡ್ರು, ಪ್ರೊಡ್ಯೂಸರ್ ಹುಡ್ಕೋದು ಒಂದು ಕಷ್ಟ ಇದೆ ನೋಡಿ ಸರ್.
ಹಾಂ ಹ್ಞೂ ಹೌದು
ಎಷ್ಟು ಜನರ ಹತ್ರ ಅಪ್ರೋಚ್ ಮಾಡಿದ್ರಿ, ಯಾವಾಗ ಇವರು ಭೇಟಿಯಾದರು?
ಸರ್. 2 ವರ್ಷ ಅಲ್ದಾಡಿದ್ದೀನಿ ಎಲ್ಲರ ಹತ್ರ. ಪ್ರೊಡ್ಯೂಸರ್ ಕೊಡಿಸ್ಬಿಡ್ತೀನಿ ಅಂತಾರೆ, ಕರ್ಕೊಂಡು ಹೋಗ್ತಾರೆ ಅಲ್ಲೆಲ್ಲೋ, ಅದೇನಮ್ಮ ಅಷ್ಟೇ. ಮತ್ತೆ ನೆಕ್ಸ್ಟು ಕಟ್ಟಾದರೆ ನೆಕ್ಸ್ಟ್ ಅವ್ರು ಇರಲ್ಲ, ಮತ್ತೆ ಬೇರೆ ಹುಡುಕ್ಬೇಕು. ಅದು ಹಂಗೆ ಹೆಂಗೆ ಹಂಗೆ ಹೋಗಿ ಬೇಜಾರಾಗ್ಬಿಡ್ತು ನಮಗೆ. ಆಮೇಲೆ ನಾನೇ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು <clears throat> cinema ಮಾಡೋಣ ಅಂತ ಕೇಳಿದಾಗ ಒಂದು ಸ್ವಲ್ಪ ಜನ ಕೈ ಜೋಡಿಸಿದ್ರು. ಮುಹೂರ್ತಾಗಿ ಒಂದು 2 ದಿನ ಶೂಟಿಂಗ್ ಮಾಡಿದಾಗ ಅವರು ಕೈ ಬಿಟ್ಟರು, ಎಲ್ಲ ಬಿಟ್ಟು.
ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಮಾಡ್ಕೊಂಡು ನಿಂತ್ಕೊಂಡೆ. ಆಗ್ಲೂ ಆ ಟೈಮಲ್ಲಿ ಇವ್ರು ಬಂದರು ಸಪೋರ್ಟ್ಗೆ. ಆಮೇಲೆ ನಮ್ಮನೇಲಿ ಹೇಳ್ಕೊಂಡು ನಮ್ಮನೆ ಸಪೋರ್ಟ್ ಮಾಡಿದ್ರು. ಇವತ್ತು ಇಲ್ಲಿ ಬಂದು ನಿಂತು ರಿಲೀಸ್ವರೆಗೆ ಬಂದು ನಿಂತಿದ್ದೀಗ.
ನಿರ್ದೇಶಕರು ಮತ್ತು ನಾಯಕರ ಜರ್ನಿ ನಿಮ್ಮ ಜೊತೆ ಎಷ್ಟು ದಿನದಿಂದ ಇದೆ ಸರ್?
ಫಿಲಮ್ ಸ್ಟಾರ್ಟ್ ಆದಾಗಿಂದ ಇದೆ. ಆದರೆ ಅವರು ಕಷ್ಟಗಳು ಕಣ್ಣೀರುಗಳನ್ನ ತುಂಬ ನೋಡಿದ್ದೀನಿ ನಾನು. ಸಂಗೀತ ಮಾಡಿಕೊಂಡೇನೆ ಅವ್ರದ್ದು ಎಷ್ಟು ಕಷ್ಟಗಳನ್ನ ಒಂದೊಂದು ಮೆಟ್ಲು ಎತ್ಕೊಂಡ್ಬರೋದಕ್ಕೂ ಸೊ ಕಷ್ಟ ತುಂಬಾನೇ ಪಟ್ಟಿದ್ದಾರೆ. ಅದಕ್ಕೆ ಪ್ರತಿಫಲ ಜನ ನಿಜವಾಗ್ಲೂ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಸೊ ಯಾಕಂದರೆ ಯಾರಿಗೂ ಅಷ್ಟೇ ನಂಬಿದ ದೇವರು ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಅವರು ಕಷ್ಟಪಟ್ಟು ಮಾಡಿರೋಂಥ ಕಷ್ಟಕ್ಕೆ ಖಂಡಿತವಾಗೂ ಈ ಸಿನಿಮಾ ಒಂದು ಮೈಲಿಗಲ್ಲು ದಾಟುತ್ತೆ ಅಂತ ನಾನು ಖಂಡಿತವಾಗಿ ಭರವಸೆ ಇಕ್ಕಿದ್ದೀನಿ. ಯಾರನ್ನ ಕೂಡ ನಂಬಿಲ್ಲ, ಜನಾಭಿಮಾನಿಗಳನ್ನ ನಂಬಿದ್ದೀನಿ. ಅವರೇ ಉತ್ತರ ಕೊಡಬೇಕಿದ್ದಕ್ಕೆ. ನಿಜವಾಗ್ಲೂ ಹೊಸಬ್ರಿಗೆ ಎತ್ತಿ ನಿಲ್ಸೋರೆ ಅವರೇನೆ, ಹೊಸಬ್ರನ್ನ ಬೆಳಕು ಕೊಡೋದನ್ನು ಅವರೇನೆ. ಹಂಗಾಗಿ ನಾನು ಎಲ್ಲ ಕನ್ನಡ ಚಿತ್ರರಂಗದ ನಮ್ಮ ಕರ್ನಾಟಕ ಜನತೆಗಳಿಗೆ ಒಂದು ಪ್ರೀತಿ, ವಿಶ್ವಾಸ, ಅಭಿನಂದನೆನ ಈ ಸಿನಿಮಾ ಮೂಲಕ ನಾವು ಕೊಡ್ತಾ ಇದ್ದೀವಿ. ನೀವು ಆಶೀರ್ವದಿಸಿ ಅಂತ ಕೇಳ್ಕೊಂಡಿದ್ದೀವಿ ಸರ್.
ಒಬ್ಬ ಪ್ರೇಕ್ಷಕರಾಗಿ ಈ ಫಿಲ್ಮ್ನ ಹಾಡುಗಳು ಅಥವಾ ಕತೆ ಅಂತ ಹೇಳಿದಾಗ ಹೇಗೆ ಅನಿಸ್ತಂತ?
ನನಗೆ first of all sentiment love story, ತಾಯಿ ಸೆಂಟಿಮೆಂಟು, ಟ್ರಯಾಂಗಲ್ ಲವ್ ಸ್ಟೋರಿ, ಇವರು ಹೇಳ್ತಕ್ಕಂಥ ಕಥೆನೇ ನನಗೆ ಫಸ್ಟು ನಾನು ಕೇಳಿದ್ದೆ ಆಡಿಯನ್ಸ್ ಆಗಿ ಕೇಳಿದೆ, ಇಷ್ಟ ಆಯಿತು. ಕೊಟ್ಟಿದ್ದ ಸಬ್ಜೆಕ್ಟ್ಗೆ ಅದೇ ಒಂದು ಸಾಂಗ್ಗಳು ಸಿಚುವೇಶನ್ಗೆ ತಾನಾಗೆ ಸುಲಲಿತವಾಗಿ ಸ್ಟಾರ್ಟ್ ಆಯಿತು. ಹಾಗಾಗಿ ಪ್ರೇಕ್ಷಕನಾಗಿ ಇದನ್ನ ಹೇಳ್ಬಲ್ಲೆ.
ಓಕೆ, ಲೈವ್ ಇನ್ಸ್ಟ್ರೂಮೆಂಟ್ ಬಳಸಿದ್ರ ಸರ್?
ಲೈವ್ ಇನ್ಸ್ಟ್ರೂಮೆಂಟ್ ಹಾಕಿದ್ದೀವಿ, ಚೆನ್ನೈಗೆ ಹೋಗಿ ಲೈವ್ ಇನ್ಸ್ಟ್ರೂಮೆಂಟಲ್ಲಿ ಹಾಕೊಂಡು ಬಂದಿದ್ದೀವಿ.
ಸಿನಿಮಾಗೆ ಏನು ಬೇಕೋ ಅದು ಯಾವುದನ್ನು ಕಮ್ಮಿ ಮಾಡಿಲ್ಲ. ಸಿನಿಮಾಗೆ ಏನು ಅದನ್ನೇ ಮಾಡಿ, ಕಷ್ಟ ಅದನ್ನು ಅದೇ ಮಾಡಬೇಕು, ಹಿಂಗೆ ಮಾಡ್ಬೇಕಂತಾನೆ ಮಾಡಿದ್ದೀನಿ. ಕೆಲವರೆಲ್ಲ ಲೈವ್ ಹಾಕ್ಸಲ್ಲ, ಇಂಥ ಸಿಂಗರ್ ಆಡ್ಸಲ್ಲ ಅಂತಿದ್ದಾಗ ನಾವು ಅದನ್ನೇ ಮಾಡಿದ್ದೀವಿ. ನಾವು ಸಾಂಗ್ ಏನು ಡಿಮ್ಯಾಂಡ್ ಮಾಡುತ್ತೆ, ಸಿನಿಮಾ ಏನು ಡಿಮ್ಯಾಂಡ್ ಮಾಡುತ್ತೆ, ಅದೆಲ್ಲ ಅದಕ್ಕೇನು ಬೇಕೋ ಹಂಗೆ ಮಾಡಿಕೊಟ್ಟಿದ್ದಿಲ್ಲ.
ಪ್ರೊಡ್ಯೂಸರ್ ಏನು ಕಮ್ಮಿ ಮಾಡಿಲ್ಲ ಮೇಡಮ್?
ಯಾರು ಏನು ಮಾಡಿಲ್ಲ ಸರ್.
ನಾನೇನು ಕಮ್ಮಿ ಮಾಡಿಲ್ಲ ಸರ್,
ಕಮ್ಮಿ ಮಾಡಿಲ್ಲ. ಎಷ್ಟು ಡಿಮ್ಯಾಂಡ್ ಮಾಡಿದ್ರೆ ಅಷ್ಟು ಕೊಟ್ಟಿದ್ರ?
ಕೊಟ್ಟಿಲ್ಲ.
ಬಜೆಟ್ ಕರೆಕ್ಟಾಗಿ ಕೊಟ್ಟಿದ್ರ ಅಥವಾ ಜಾಸ್ತಿನೇ ಆಗಿದೆ?
ಬಜೆಟ್ ಯಾವುದು ಕರೆಕ್ಟಾಗಿ ಕೊಟ್ಟೇ ಇಲ್ಲ ಸರ್.
ಬಜೆಟ್ ಯಾವುದು ಕರೆಕ್ಟಾಗಿ ಕೊಟ್ಟಿಲ್ಲ,
ಅದಕ್ಕಿಂತ ಜಾಸ್ತಿ ಆಗಿದೆಯಾ ಕಮ್ಮಿ ಆಗಿದೆಯಾ?
ಜಾಸ್ತಿನೇ ಆಗಿದೆ.
ನಾವು ಅನ್ಕೊಂಡಿದ್ದು ಜಾಸ್ತಿ ಆಗಿದೆ ಬಜೆಟ್.
ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ. ನಿಭಾಯಿಸಿದ್ರ. ಈಗ ಜನವರಿ 31ನೇ ತಾರೀಕು ರಿಲೀಸ್ ಆಗುತ್ತೆ ಫಿಲಿಮ್.
ಹಾಂ ಸರ್,
ಸಫಿಷಿಯಂಟ್ ಇದೆಯಾ ಮೇಡಮ್? ಕರೆಕ್ಟಾಗಿ ಅನ್ಕೊಂಡ ರೀತಿಯಲ್ಲಿ ಆ ಕ್ವಾಲಿಟಿಯಲ್ಲೇ ತೆಗೆದಿದ್ರೆ, ಬಜೆಟ್ ತಕ್ಕಂಗೆ ತೆಗೆದಿದ್ದಾರೆ?
ಜನತೆ ತಗೋತಾರೆ ಅಂತ ಅಂದ್ಕೊಂಡಿದ್ದೀನಿ.
ತೆಗೆದಿದ್ದಾರೆ. ಓಕೆ ಸರ್, ಜನವರಿ 31ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀರಾ, ಪ್ರೇಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಹೌದು ಸರ್, ನಮ್ಮ ರಾಜ ರಾಣಿ ಚಿತ್ರ ತುಂಬ ಅದ್ದೂರಿಯಾಗಿ ಮೂಡಿ ಬಂದಿದೆ. ಈ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಎಲ್ಲರನ್ನ ಕೇಳ್ಕೊತಿದ್ದೀನಿ. ಪ್ರೇಕ್ಷಕರ ಆಶೀರ್ವಾದ.
ಹೇಳ್ತೀನಿ.
ನೀವು ಸರ್?
ನಾಡಿನ ಜನತೆಗೆ ರಾಜ ರಾಣಿ ಅನ್ನೋ ಒಂದು ಚಲನಚಿತ್ರ ಹಬ್ಬದ ಥರ ಮೂಡಿ ಬರ್ತಾ ಇದೆ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ, ಮೈನ್ ಥಿಯೇಟ್ರು ಪ್ರಸನ್ನ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಆಶೀರ್ವದಿಸಿ. ನಮ್ಮ ರಾಜ ರಾಣಿ ತಂಡ ಹಾಗೂ ಸಿನಿಮಾದಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ರಾಜಾ ರಾಣಿ ಸಿನಿಮಾ 31ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಷ್ಟೆ.
Thank you sir. All the best, ಒಳ್ಳೆದಾಗಲಿ.